ಎಲ್ಲರಿಗೂ ನಮಸ್ಕಾರಗಳು. ದೇವರಿಗೆ ಆರತಿ ಯಾಕೆ ಮಾಡಬೇಕು, ಇದರ ಹಿಂದಿನ ಧಾರ್ಮಿಕ ಮಹತ್ವವೇನು ಅನ್ನೋದನ್ನು ನೋಡೋಣ. ಪೂಜೆ ಮಾಡಿದ ಬಳಿಕ ಎಲ್ಲರೂ ದೇವರಿಗೆ ಆರತಿ ಎತ್ತುತ್ತಾರೆ. ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಆಚಾರವಿದು. ಈ ಪುರಾತನ ಸಂಪ್ರದಾಯ ದೇವತೆಗಳಿಗೆ ಬೆಳಕು ಮತ್ತು ಧ್ವನಿಯನ್ನು ಅರ್ಪಿಸುವುದಾಗಿದ್ದು ಭಕ್ತಿಯ ಸಂಕೇತವೂ ಆಗಿದೆ. ಆಶೀರ್ವಾದ ಮಾಡು ದೇವರೇ ಅಂತ ಬೇಡುತ್ತಾ ಗಂಟೆ ಬಾರಿಸುವುದು ಹಾಗೂ ಆರತಿ ಎತ್ತುವುದು ದೈವಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಆಚರಣೆ ತಲೆಮಾರಿನಿಂದ ತಲೆಮಾರಿಗೆ ನಡೆದುಕೊಂಡು ಬಂದಿದೆ. ಇದು ಪ್ರಾಚೀನ ವೈದಿಕ ಸಂಪ್ರದಾಯಗಳ ಪ್ರಕಾರ ಹೋಮ ಎಂಬ ಪವಿತ್ರ ಅಗ್ನಿಯ ಆಚರಣೆಯಿಂದ ಪ್ರೇರಿತವಾಗಿದೆ. ಒಂದು ಸಿದ್ಧಾಂತದ ಪ್ರಕಾರ ದೇವಾಲಯದ ಗರ್ಭಗುಡಿಯಲ್ಲಿರುವ ಪವಿತ್ರ ದೇವತೆಗಳ ಭಾವಚಿತ್ರ ಮತ್ತು ವಿಗ್ರಹಗಳಿಗೆ ಪುರೋಹಿತರು ಆರತಿ ಎತ್ತುತ್ತಾರೆ. ವೇದ ಮಂತ್ರಗಳು ಅಥವಾ ಪ್ರಾರ್ಥನೆಗಳೊಂದಿಗೆ ಆರತಿಯನ್ನು ಬೆಳಗುತ್ತಾರೆ. ಮೇಲೆಯಿಂದ ದೇವರ ವಿಗ್ರಹಕ್ಕೆ ಎಡಗಡೆಯಿಂದ ಬಲಗಡೆಗೆ ಮೂರು ಸುತ್ತು ಆರತಿ ಅರ್ಪಿಸುತ್ತಾರೆ. ಇಂತಹ ಪದ್ಧತಿ ತಲೆಮಾರುಗಳಿಂದ ನಡೆದುಕೊಂಡು ಬಂದಿರುವ ಆಚರಣೆಯಾಗಿದ್ದು ದೈವಿಕ ಸಂಪರ್ಕವನ್ನು ಪ್ರಚೋದಿಸುತ್ತದೆ. ದೇವರಿಗೆ ಆರತಿ ಎತ್ತುವುದು ಅಥವಾ ಆರತಿ ಬೆಳಗುವುದು ಇಲ್ಲ ಆರತಿ ಮಾಡುವುದೆಂದರೆ ದೇವತೆಗಳಿಗೆ ಗೌರವ ತೋರಿಸುವುದು ಎಂದರ್ಥ. ಕೆಲವು ನಿಯಮಗಳ ಅನುಸರಣೆಯ ಧಾರ್ಮಿಕ ಕ್ರಿಯೆ ಆರತಿ ಹೇಗೆ ಎತ್ತುವುದು ಅನ್ನೋದನ್ನು ನೋಡುವುದಾದರೆ, ಮೊದಲು ದೇವರ ಕೈ, ಮುಖ ಮತ್ತು ಪಾದಗಳನ್ನು ಸ್ವಚ್ಛಗೊಳಿಸಬೇಕು. ಒಳ್ಳೆಯ ಬಟ್ಟೆ ಹಾಕಿ ಹೂವು, ಹಣ್ಣು, ಹಂಪಲುಗಳನ್ನು ಇಡಬೇಕು. ಅಗರಬತ್ತಿ, ಕರ್ಪೂರವನ್ನು ಹಚ್ಚಿ ಪೂಜೆ ಮಾಡಬೇಕು. ಇದಾದ ಬಳಿಕ ಒಂದು ತಟ್ಟೆಯನ್ನು ಹೂವು, ಗಂಟೆ ಹಾಗೂ ಹಣತೆಯಿಂದ ಮಾಡಿದ ದೀಪ ಅಥವಾ ಕರ್ಪೂರವನ್ನು ಅದರಲ್ಲಿ ಇಟ್ಟು ದೇವರ ವಿಗ್ರಹದ ಸುತ್ತ ಆರತಿಯನ್ನು ಬೆಳಗಬೇಕು. ತಟ್ಟೆಯನ್ನು ಹಿಡಿದುಕೊಂಡು ಹೂವುಗಳು ಮತ್ತು ಧೂಪವನ್ನು ಅರ್ಪಿಸುವುದು ದೇವತೆಗಳಿಗೆ ಗೌರವವನ್ನು ಸೂಚಿಸುತ್ತದೆ. ನಕಾರಾತ್ಮಕ ಶಕ್ತಿಗಳಿಂದ ದೂರವಿರಲು ಎಡಗೈಯಲ್ಲಿ ಗಂಟೆಯನ್ನು ಬಾರಿಸುತ್ತಾ ತಟ್ಟೆಯಲ್ಲಿ ಹಚ್ಚಿರುವ ಆರತಿಯನ್ನು ದೇವರ ಮುಂದೆ ವೃತ್ತಾಕಾರವಾಗಿ ತಿರುಗಿಸಬೇಕು. ಆರತಿಯ ನಂತರ ಸ್ವಲ್ಪ ಶುದ್ಧ ನೀರನ್ನು ತಟ್ಟೆಯ ಸುತ್ತ ಹಾಕಬೇಕು. ಅಂತಿಮವಾಗಿ ದೇವರಿಗೆ ಕೃತಜ್ಞತೆ ಅರ್ಪಿಸಬೇಕು. ಆರತಿ ಹಿಂದಿರುವ ವೈಜ್ಞಾನಿಕ ಕಾರಣ. ಆರತಿ ಎತ್ತುವುದರ ಹಿಂದೆ ದೈವಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಅಂಶಗಳಿವೆ. ಆರತಿಯನ್ನು ಎತ್ತುವಾಗ ವೃತ್ತಾಕಾರದ ಚಲನೆಯಲ್ಲಿ ಗಂಟೆಯ ಲಯಬದ್ಧವಾದ ಶಬ್ದವು ಧ್ಯಾನಸ್ಥ ಮತ್ತು ಶಾಂತಿಯುತ ವಾತಾವರಣವನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ಮನಸ್ಸು, ದೇಹ ಹಾಗೂ ಆತ್ಮವನ್ನು ಸಿಂಕ್ರೋನೈಸ್ ಮಾಡಲು ಸಹಾಯ ಮಾಡುತ್ತದೆ.
ಧೂಪದ್ರವ್ಯ ಕರ್ಪೂರ ಔಷಧೀಯ ಗುಣಗಳನ್ನು ಹೊಂದಿದೆ. ಈ ವಾಸನೆಯು ಇಂದ್ರಿಯಗಳನ್ನು ಉತ್ತೇಜಿಸುತ್ತದೆ, ಮನಸ್ಸಿನ ಒಂದು ರೀತಿಯಲ್ಲಿ ವಿಶ್ರಾಂತಿಯನ್ನು ನೀಡುತ್ತದೆ. ಇದರ ಸೌಮ್ಯವಾದ ಹೊಗೆ ಪರಿಸರವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಆರತಿ ಬೆಳಗುವಾಗ ಬೆಂಕಿಯ ಚಿಕ್ಕ ಜ್ವಾಲೆ ದೈವಿಕ ಉಪಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಆರತಿ ಎತ್ತುವಾಗ ಕತ್ತಲೆಯನ್ನು ಹೋಗಲಾಡಿಸುತ್ತದೆ, ಜ್ಞಾನೋದಯದ ಸಂಕೇತವೂ ಆಗಿದೆ. ಬೆಳಕು ಮನಸ್ಥಿತಿಯ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ, ಪ್ರಶಾಂತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಆರತಿಯ ಸಮಯದಲ್ಲಿ ಪ್ರಾರ್ಥನೆಯ ಪಠಣ, ಮಂತ್ರಗಳ ಪಠಣ ಹಾಗೂ ದೇವರ ಹಾಡುಗಳನ್ನು ಹಾಡುವುದರಿಂದ ಧ್ವನಿ ಕಂಪನಗಳನ್ನು ಉಂಟುಮಾಡುತ್ತದೆ. ಆಧ್ಯಾತ್ಮಿಕ ಸಂಪರ್ಕವನ್ನು ಹೆಚ್ಚಿಸುತ್ತದೆ. ಹಿಂದೂ ಸಂಪ್ರದಾಯಗಳಲ್ಲಿ ಪೂಜೆಯ ನಂತರ ಆರತಿಗೆ ತುಂಬ ಪ್ರಾಮುಖ್ಯತೆ ಇದೆ. ಆರತಿಯು ದೇವರ ಮುಂದೆ ದೀಪವನ್ನು ಹಚ್ಚುವ ಭಕ್ತಿಯ ಆಚರಣೆಯಾಗಿದ್ದು, ಇದು ಆರಾಧಕ ಮತ್ತು ದೈವಿಕ ನಡುವಿನ ಆಧ್ಯಾತ್ಮಿಕ ಸಂಪರ್ಕವನ್ನು ವೃದ್ಧಿಸುತ್ತದೆ. ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.